ರಾಧಾ ಬಾತ್ರೂಮಿನಲ್ಲಿ ನುಗ್ಗಿದ ಕೂಡಲೇ ತಣ್ಣೀರಿನ ಸ್ಪರ್ಶದಿಂದ ನನ್ನ ಬಾಯಿಂದ ಕೂಡಲೇ ಶಬ್ದ ಹೊರಬಿತ್ತು. ಅವಳು ಕಳೆದ ಎರಡು ತಿಂಗಳುಗಳಿಂದ ಮನೇಲಿಲ್ಲ. ಅನೇಕ ಯುಗಗಳನ್ನು ಕಳೆದಂತಾಗಿದೆ. ರಾಧಾ ಹೀಗೆ ಇದ್ದಕ್ಕಿದ್ದಂತೆ ಹೊರಟೋಗಿದ್ದು ನನಗೆ ಅನಿರೀಕ್ಷಿತವಾಗಿತ್ತು. ಗಂಡನ ಮನೆಗೆ ಬಂದವಳು ಗಂಡನ ಸಾವಿರಾರು ತಪ್ಪುಗಳನ್ನು ಸಹಿಸಿಕೊಂಡು ಸಾಯೋವರೆಗೂ ಅಲ್ಲಿಯೇ ಇರ್ತಾಳೆ ಅಂದ್ಕೊಂಡಿದ್ದೆ. ಆದರೆ ಒಂದೇ ಸಮನೆ ಪೆಟ್ಟು ಬೀಳ್ತಾ ಇದ್ರೆ ಕಬ್ಬಿಣದ ಆಕಾರ ಬದಲಾಗುತ್ತದೆ ಎಂಬುದು ನಾನು ಬಹುಶಃ ಮರ್ತ್ಬಿಟ್ಟಿದ್ದೆ. ಇರಲಿ, ಆಗ ನನಗೆ ಬೇಕಾಗಿದ್ದ ಸ್ವಾತಂತ್ರ್ಯ ಸಹಜವಾಗಿಯೇ ನನಗೆ ಸಿಕ್ಬಿಟ್ಟಿತ್ತು. ಕಾವ್ಯ ನನಗೆ ಸೆಕ್ರೆಟರಿ ಆಗಿದ್ಲು. ಅವಳ ಮುಗ್ಧ ಸೌಂದರ್ಯದಲ್ಲಿ ಅರಳಿದ ಹೂವಿನ ಮೇಲಿನ ಮಂಜಿನ ಹನಿಗಳಂತಹ ಆಕರ್ಷಣೆ ಇತ್ತು. ಆಫೀಸಿನ ಕಾರ್ಯಗಳನ್ನು ಸಂಭಾಳಿಸುತ್ತಾ ಅವಳು ಯಾವಾಗ ನನ್ನ ಸನಿಹಕ್ಕೆ ಬಂದಳೋ ತಿಳಿದಿಲ್ಲ. ಅವಳ ನೋಟ, ವನಪು, ಒಯ್ಯಾರಗಳಲ್ಲಿ ನಾನು ಮೋಹಗೊಂಡಿದ್ದೆ. ಅವಳಿಲ್ಲದೆ ನನಗೆ ಏನು ತೋಚ್ತಾ ಇರಲಿಲ್ಲ. ನನ್ನ ಪಾಲಿಗೆ ರಾಧಾ ಜ್ಯೇಷ್ಠ ಮಾಸದ ಬಿಸಿಲಾಗಿದ್ರೆ ಕಾವ್ಯ ವಸಂತ ಮಾಸದ ಚುಂಬಕ ಗಾಳಿಯಂತೆ. ರಾಧಾ ಹೊರಟು ಹೋದ ನಂತರ ನನ್ನೊಂದಿಗೆ ಕಾವ್ಯಾಳ ಸರ್ವಾಧಿಕಾರ ನಡೆಯತೊಡಗಿತು. ಎಲ್ಲವೂ ಸರಿಯಾಗಿ ನಡೀತಾ ಇತ್ತು. ಇದ್ದಕ್ಕಿದ್ದಂತೆ ಬಂದೆರಗಿದ ಆರ್ಥಿಕ ಹಿಂಜರಿತದಿಂದಾಗಿ ನನಗಿದ್ದ ಒಳ್ಳೆಯ ಕೆಲಸವೂ ಹೋಯಿತು. ಅದರೊಂದಿಗೆ ನನ್ನ ದುರ್ದಿನಗಳು ಆರಂಭವಾದವು. ನಾನು ಯಾವ ಹೂಗಳ ಸುವಾಸನೆಯೊಂದಿಗೆ ಓಡಾಡ್ತಾ ಇದ್ನೋ ಅವೀಗ ಒಂದೊಂದಾಗಿ ಕ್ಯಾಕ್ಟಸ್ ಆಗಿ ಬದಲಾಗತೊಡಗಿದವು. ನಾನು ಈ ಪೆಟ್ಟಿನಿಂದ ಚೇತರಿಸಿಕೊಳ್ಳುವಷ್ಟರಲ್ಲಿ ಕಾವ್ಯಾಳ ನಿಜ ಬಣ್ಣ ಬಯಲಾಯಿತು. ಅವಳ ಗೋಸುಂಬೆಯಂತಹ ಸ್ವಭಾವ ನನ್ನನ್ನು ಹತಾಶನನ್ನಾಗಿ ಮಾಡ್ತು. ಆರ್ಥಿಕ ಹಿಂಜರಿತದಿಂದಾಗಿ ನನ್ನಲ್ಲಿ ಒಂಟಿತನ, ಕಾವ್ಯಾಳ ಮೋಸ, ರಾಧಾಳೊಂದಿಗೆ ಕೀಳಾಗಿ ವರ್ತಿಸಿದ್ದರಿಂದ ಅಪರಾಧಿ ಮನೋಭಾವ ತುಂಬಿಕೊಂಡಿದ್ದವು. ರಾಧಾಳ ಪ್ರೇಮ, ಮುಗ್ಧತೆ ಮತ್ತು ಸಹಜ ಸಮರ್ಪಣೆ ಬೇಡವೆಂದರೂ ನನ್ನ ಕಣ್ಣ ಕುಕ್ಕುತ್ತದೆ. ಬೆಳಗ್ಗೆ ಎದ್ದ ಕೂಡಲೇ ಬೆಡ್ ಕಾಫಿ, ಬಚ್ಚಲು ಮನೆಯಲ್ಲಿ ಬಿಸಿ ನೀರು, ಡೈನಿಂಗ್ ಟೇಬಲ್ನಲ್ಲಿ ತಿಂಡಿ ಜೊತೆಗೆ ಪತ್ರಿಕೆಯನ್ನು ಇಟ್ಟಿರ್ತಾ ಇದ್ದಳು. ಆಫೀಸ್ಗೆ ಹೊರಡುವಾಗ ಇಸ್ತ್ರಿ ಮಾಡಿದ ಬಟ್ಟೆಗಳು, ಪಾಲಿಶ್ ಮಾಡಿದ ಶೂಸ್, ಬ್ರೀಫ್ ಕೇಸ್ ತಂದಿಡುವುದು, ಇದರ ಮಧ್ಯೆ ಶ್ರುತಿಯನ್ನು ಸಂಭಾಳಿಸುವುದು ಎಲ್ಲವನ್ನೂ ರಾಧಾ ಬಹಳ ಸಹಜವಾಗಿ ಮಾಡಿ ಮುಗಿಸ್ತಾ ಇದ್ದಳು. ಅವುಗಳಲ್ಲಿ ಒಂದು ಕೆಲಸವನ್ನಾದರೂ ಸಮಯಕ್ಕೆ ಸರಿಯಾಗಿ ನಾನು ಮಾಡಲಾಗುವುದಿಲ್ಲ. ಆದರೆ ರಾಧಾ ಅಷ್ಟು ಕೆಲಸಗಳನ್ನು ಒಬ್ಬಳು ಹೇಗೆ ಮಾಡ್ತಾಳೆಂದು ಯೋಚಿಸಿ ಆಶ್ಚರ್ಯಚಕಿತನಾಗುತ್ತೇನೆ. ಮನೆಯನ್ನು ಬಹಳ ಚೆನ್ನಾಗಿ ಸಂಭಾಳಿಸ್ತಾ ಇದ್ದಳು. ಅವಳು ಹೊರಟು ಹೋದ ನಂತರ ಇಲ್ಲಿರುವ ಕಣ ಕಣದಲ್ಲೂ ಅವಳ ಉಪಸ್ಥಿತಿ ಮತ್ತು ನನ್ನ ಜೀವನದಲ್ಲಿ ಅವಳಿಗಿದ್ದ ಮಹತ್ವದ ಅರಿವಾಗ್ತಿದೆ ನನಗೆ. ನಾನು ಅವಳನ್ನು ಹಗಲು ರಾತ್ರಿ ಎನ್ನದೇ ಹುಡುಕ್ತೆ. ಎಲ್ಲಾದರೂ ಅವಳು ಸಿಗ್ತಾಳೆಂಬ ಸಣ್ಣ ಸುಳಿವು ಸಿಕ್ಕರೂ ಓಡೋಡಿ ಹೋಗ್ತಿದ್ದೆ. ಆದರೆ ಎಲ್ಲ ಕಡೆಯೂ ನಿರಾಶೆ ಆಗ್ತಿತ್ತು. ಅವಳು ಎಲ್ಲಿ ಮಾಯವಾದಳೆಂದೇ ತಿಳಿಯಲಿಲ್ಲ. ಮನದ ಒಂದು ಮೂಲೆಯಲ್ಲಿ ಪೊಲೀಸರಿಗೆ ದೂರು ನೀಡಬೇಕು ಅಂತ ಅನ್ನಿಸ್ತು. ಆದರೆ ಈ ವ್ಯರ್ಥ ಕೆಲಸಕ್ಕೆ ನಾನು ಗಮನ ಕೊಡಲಿಲ್ಲ. ರಾಧಾಳ ಕಣ್ಣಲ್ಲಿ ರಕ್ತ ಹರಿಸಿದ್ದೇನೆ. ಅವಳನ್ನು ಮಿತಿ ಮೀರಿ ಅವಮಾನಗೊಳಿಸಿದ್ದೇನೆ. ಪೊಲೀಸರು ಅವಳ ಮನೆ ಬಿಟ್ಟು ಹೋದ ಬಗ್ಗೆ ನೂರಾರು ರೀತಿ ಅರ್ಥೈಸ್ತಾರೆ. ಹೀಗಾಗಿ ನಾನು ನನ್ನ ಮಟ್ಟದಲ್ಲೇ ಹುಡುಕುವ ಪ್ರಯತ್ನ ಮಾಡ್ತಿದ್ದೆ. ಇದ್ದಕ್ಕಿದ್ದಂತೆ ನನ್ನ ತಲೆಯಲ್ಲಿ ಮಿಂಚು ಹೊಕ್ಕಂತಾಯ್ತು. ಕವಿತಾ ರಾಧಾಳ ಕ್ಲೋಸ್ ಫ್ರೆಂಡ್ ಆಗಿದ್ದಳು. ಇದುವರೆಗೂ ಅವಳೇಕೆ ನೆನಪಾಗ್ಲಿಲ್ಲ?
ನನ್ನ ಮೇಲೆ ನನಗೆ ಕೋಪ ಬಂತು. ಖಂಡಿತ ರಾಧಾ ಅವಳ ಬಳಿಯೇ ಹೋಗಿರಬೇಕು, ಅಥವಾ ಅವಳು ಎಲ್ಲಿ ಹೋಗಿದ್ದಾಳೆಂದು ಕವಿತಾಗೆ ತಿಳಿದಿರಬೇಕು. ವಿನಾಶದ ದಟ್ಟ ಗಾಢಾಂಧಕಾರದಲ್ಲಿ ಆಸೆಯ ಒಂದು ಕಿರಣ ನನ್ನೊಳಗೆ ಉತ್ಸಾಹ ತಂದಿತ್ತು. ನಾನು ಬೇಗನೆ ಸಿದ್ಧನಾಗಿ ಹೊರಟೆ. ಆಗಲೇ ಹತ್ತು ಗಂಟೆಯಾಗಿತ್ತು. ನಾನು ಸೀದಾ ಕವಿತಾಳ ಆಫೀಸ್ಗೆ ಹೋದೆ. ರಾಧಾ ನಿಮ್ಮನ್ನ ಬಿಟ್ಟೋಗಿದ್ದು ನನಗೀಗ ತಾನೇ ತಿಳಿಯಿತು. ನಿಮಗೆ ಒಳ್ಳೇದೇ ಆಯ್ತು ಬಿಡಿ, ಪೀಡೆ ತೊಲಗ್ತು, ಕವಿತಾ ಹೇಳಿದಳು. ನಾನು ಮಾತಾಡಲಿಲ್ಲ. ಅವಳು ಎಲ್ಲಿದ್ದಾಳೆ ಅಂತ ನನಗೆ ಗೊತ್ತಿಲ್ಲ. ಒಂದು ವೇಳೆ ಗೊತ್ತಾದರೂ ನಿಮ್ಗೆ ಹೇಳೋದಿಲ್ಲ. ಅವಳ ಮಾತಿನಲ್ಲಿ ತಿರಸ್ಕಾರವಿತ್ತು. ಅವಳು ಎಲ್ಲೇ ಇದ್ರೂ ನೆಮ್ಮದಿಯಾಗಿರ್ತಾಳೆ, ಇಲ್ಲಿ ಇದ್ರೆ ಕೊರಗಿ ಕೊರಗಿ ಸಾಯ್ತಾಳೆ. ಕವಿತಾ ಪ್ಲೀಸ್, ನನಗೆ ನನ್ನ ತಪ್ಪಿನ ಅರಿವಾಗಿದೆ. ಕಾವ್ಯ ನನ್ನ ಕಣ್ಣಿಗೆ ಕಟ್ಟಿದ್ದ ಪ್ರೇಮದ ಪೊರೆ ಈಗ ಕಳಚಿ ಬಿದ್ದಿದೆ. ನನಗೆ ಈಗ ತುಂಬ ಕೆಲಸ ಇದೆ ಪ್ರಸಾದ್. ರಾತ್ರಿ ಆಗ್ತಿದ್ದಂತೆ ಶೀತ ಗಾಳಿ ಮೈ ಕೊರೆಯುತ್ತಿತ್ತು. ನಾನು ಯಾವುದೋ ಯೋಚನೆಯಲ್ಲಿ ಮುಳುಗಿ ಬಾಲ್ಕನಿಯಲ್ಲಿ ಕೂತಿದ್ದೆ. ಹೊರಗೆ ಬಹು ದೂರದವರೆಗೆ ಹಿಬ್ಬನಿ ಹರಡಿತ್ತು. ಅದಕ್ಕಿಂತಲೂ ದಟ್ಟವಾದ ಹಿಬ್ಬನಿ ನನ್ನೊಳಗೆ ಹರಡಿದ್ದು. ನಾನು ಅದರಲ್ಲಿ ಮುಳುಗ್ತಿದ್ದೆ. ಬಹಳ ಹೊತ್ತು ಅಲ್ಲೇ ಕೂತಿದ್ದ ನಾನು ರಾಧಾಳ ನೆನಪಿನಲ್ಲಿ ಪ್ರಲಾಪಿಸ್ತಿದ್ದೆ. ಅವಳೊಂದಿಗೆ ಕೆಟ್ಟದಾಗಿ ನಡೆದುಕೊಂಡಿದ್ದು ಅದೀಗ ನನ್ನ ತಲೆಯನ್ನ ಕೊರೆಯುತ್ತಿದೆ. ಮುಂದೆ ಹಲವಾರು ದಿನಗಳವರೆಗೆ ನನ್ನ ಪರಿಸ್ಥಿತಿ ಬಹಳ ವಿಚಿತ್ರವಾಗಿತ್ತು. ರಾಧಾಳೊಂದಿಗೆ ಕಳೆದ ಒಂದೊಂದು ಕ್ಷಣ ನನ್ನ ಎದೆಯನ್ನ ಚೂರಿಯಿಂದ ಇರಿದಂತಾಗ್ತಿತ್ತು. ಒಂದು ಬಾರಿ, ಕೇವಲ ಒಂದು ಬಾರಿ ನನಗೆ ರಾಧಾ ಸಿಗ್ಲಿ, ಇನ್ನೆಂದೂ ಅವಳನ್ನು ನನ್ನಿಂದ ದೂರವಾಗಲು ಬಿಡೋದಿಲ್ಲ. ಅವಳಿಗೆ ಕೈ ಮುಗಿದು ಕ್ಷಮೆ ಯಾಚಿಸ್ತೀನಿ. ಅವಳು ಹೇಳಿದಂತೆ ನನ್ನ ಅಪರಾಧಗಳಿಗೆ ಪ್ರಾಯಶ್ಚಿತ್ತ ಮಾಡ್ಕೋತೀನಿ. ಅವಳು ನನ್ನೆಲ್ಲ ತಪ್ಪುಗಳನ್ನು ಮರೆಯುವಷ್ಟು ಅವಳನ್ನು ಪ್ರೀತಿಸ್ತೀನಿ. ಅವಳ ಕಣ್ಣಲ್ಲಿ ಒಂದು ಹನಿ ನೀರು ಬರದಂತೆ ನೋಡಿಕೊಳ್ತೀನಿ. ಅವಳ ದುಃಖವನ್ನು ತೊಡೆಯಲು ನನ್ನೆಲ್ಲ ಖುಷಿಗಳನ್ನು ತ್ಯಾಗ ಮಾಡ್ತೀನಿ. ಆದರೆ ಎಲ್ಲಕ್ಕೂ ಮೊದಲು ರಾಧಾ ನನಗೆ ಅಗತ್ಯವಾಗಿ ಸಿಗಬೇಕು. ಅದು ಬಹಳ ಬ್ಯುಸಿ ಏರಿಯಾಗಿತ್ತು. ಸುತ್ತಮುತ್ತಲು ದೊಡ್ಡ ದೊಡ್ಡ ಕಂಪನಿಗಳ ಆಫೀಸ್ಗಳಿದ್ದವು. ಸಂಜೆ ಹೊತ್ತು ಬಹಳ ಧಾವಂತವಿರ್ತಿತ್ತು. ಒಂದು ದಿನ ನಾನು ಏನೋ ಯೋಚಿಸುತ್ತಾ ಅಲ್ಲಿಂದ ಹೋಗ್ತಿದ್ದಾಗ ನಿರ್ಜೀವದಂತಹ ನನ್ನ ಶರೀರದಲ್ಲೂ ಕರೆಂಟ್ ಹೊಡೆದಂತಾಯಿತು. ನನ್ನ ಎದುರಿಗಿದ್ದ ಬಿಲ್ಡಿಂಗ್ನಿಂದ ರಾಧಾ ಬರ್ತಾ ಇರುವುದು ಕಂಡಿತು. ನನ್ನ ಹೃದಯ ಜೋರಾಗಿ ಒಡೆದುಕೊಳ್ಳಲಾರಂಭಿಸಿತು. ನಾನು ಕೂಡಲೇ ಓಡಿ ಅವಳತ್ತ ಹೋಗಲು ಬಯಸಿದೆ. ಆದರೆ ರಸ್ತೆಯಲ್ಲಿ ವೇಗವಾಗಿ ಓಡುವ ವಾಹನಗಳ ದೆಸೆಯಿಂದ ಹಾಗೆ ಮಾಡಲಾಗಲಿಲ್ಲ. ಗ್ರೀನ್ ಸಿಗ್ನಲ್ ಬಂದಾಗ ಬಹಳಷ್ಟು ವಾಹನಗಳು ವೇಗವಾಗಿ ಓಡಲಾರಂಭಿಸಿದವು. ಅಷ್ಟರಲ್ಲಿ ಅವಳು ಒಂದು ಬಸ್ ಹತ್ತಿ ಕೂತ್ಬಿಟ್ಟಳು. ನಾನು ವೇಗವಾಗಿ ಓಡಿ ರಸ್ತೆ ದಾಟ್ದೆ. ಆದರೆ ಏನು ಪ್ರಯೋಜನವಾಗಲಿಲ್ಲ. ನನ್ನ ತಲೆ ತಿರುಗಲಾರಂಭಿಸಿತು. ಮರುದಿನ ಸೆಕೆಂಡ್ ಸ್ಯಾಟರ್ಡೆ ಆಗಿದ್ದು ಅದರ ಮರುದಿನ ಭಾನುವಾರ. ಈ ಎರಡು ದಿನಗಳನ್ನು ಕಳೆಯೋದು ನನಗೆ ಆಕಾಶ ಮತ್ತು ಪಾತಾಳದಂತಾಗಿತ್ತು. ನಾನು ಏನೇ ಯೋಚಿಸುತ್ತಾ ಅದೇ ವೇಗದಲ್ಲಿ ರಾಧಾ ಹೊರಬಂದ ಆಫೀಸ್ಗೆ ಹೋದೆ. ರಿಸೆಪ್ಷನ್ನಲ್ಲಿ ಒಬ್ಬ ಸುಂದರವಾದ ಹುಡುಗಿ ಕುಳಿತಿದ್ದಳು. ನಾನು ವೇಗವಾಗಿ ಒಡೆದುಕೊಳ್ಳುತ್ತಿದ್ದ ಎದೆಯನ್ನು ಸಂಭಾಳಿಸ್ಕೊಂಡು, ರಾಧಾ ಇದೇ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದಾಳಾ ಎಂದು ಆಕೆಯನ್ನು ಕೇಳಿದೆ. ಅವಳು ಹೌದು ಎಂದಾಗ ರಾಧಾಳ ಅಡ್ರೆಸ್ ಕೇಳಿದೆ. ಅವಳು ನನ್ನನ್ನು ವಿಚಿತ್ರವಾಗಿ ನೋಡಿದಳು. ಮೇಡಮ್ ಪ್ಲೀಸ್, ನಾನು ಅವಳನ್ನು ವಿನಂತಿಸ್ದೆ. ರಾಧಾ ನನ್ನ ಹೆಂಡತಿ. ಕೆಲವು ಕಾರಣಗಳಿಂದಾಗಿ ನಮ್ಮಿಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಉಂಟಾಯಿತು. ಅವಳು ನನ್ನಿಂದ ಬೇರೆ ಆದಳು. ನಾನು ಅವಳನ್ನು ಭೇಟಿಯಾಗಿ ನಮ್ಮ ಭಿನ್ನಾಭಿಪ್ರಾಯ ಬಗೆಹರಿಸಿಕೊಳ್ಳಲು ಇಚ್ಛಿಸ್ತೀನಿ. ನಮಗೆ ಒಬ್ಬ ಚಿಕ್ಕ ಮಗಳು ಇದ್ದಾಳೆ. ನೀವು ಅವಳ ಅಡ್ರೆಸ್ ಕೊಟ್ಟರೆ ಬಹಳ ಉಪಕಾರವಾಗುತ್ತದೆ. Believe me, I am honest. ನನ್ನ ಕಂಠ ತುಂಬಿ ಬಂತು. ಅವಳು ಸ್ವಲ್ಪ ಹೊತ್ತು ನನ್ನ ಮಾತಿನ ಸತ್ಯಾಸತ್ಯತೆಯನ್ನು ತೂಗಿ ನೋಡ್ತಾ ಇದ್ದಳು. ಬಹುಶಃ ಅವಳಿಗೆ ನನ್ನ ಮೇಲೆ ನಂಬಿಕೆ ಬಂತು ಅಂತ ತೋರುತ್ತೆ. ಅವಳು ಒಂದು ಕಾಗದದಲ್ಲಿ ರಾಧಾಳ ಅಡ್ರೆಸ್ ಬರೆದು ಕೈಗಿತ್ತಳು. ನಾನು ಗಾಳಿಯಲ್ಲಿ ತೇಲಾಡುತ್ತಾ ವಾಪಸ್ ಬಂದೆ. ಇಡೀ ರಾತ್ರಿ ನನಗೆ ನಿದ್ರೆ ಬರಲಿಲ್ಲ. ರಾಧಾಳನ್ನು ಹೇಗೆ ಎದುರಿಸುವುದೆಂದು ಮನದಲ್ಲೇ ಕೊರೆಯುತ್ತಿತ್ತು. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಾಗುತ್ತದೆಯೇ? ಅವಳು ನನ್ನನ್ನು ಕ್ಷಮಿಸ್ತಾಳೋ ಇಲ್ವೋ? ಅವಳ ಸ್ವಭಾವ ನನಗೆ ಚೆನ್ನಾಗೇ ತಿಳಿದಿತ್ತು. ಮನದಲ್ಲಿ ಒಮ್ಮೆ ನಿಶ್ಚಯಿಸಿದ್ರೆ ಅದನ್ನು ಮುಗಿಸುವವರೆಗೂ ಬಿಡ್ತಿರ್ಲಿಲ್ಲ. ಮನದ ಯಾವುದೋ ಒಂದು ಮೂಲೆಯಲ್ಲಿ ಮೂಡಿಬಂದ ವ್ಯಗ್ರತೆ ನನ್ನ ಇಡೀ ವ್ಯಕ್ತಿತ್ವವನ್ನು ತುಳಿಯುತ್ತಿತ್ತು. ಮನದಲ್ಲಿದ್ದ ಸಂಶಯದ ಮೋಡಗಳನ್ನು ನಾನು ಬಹಳ ತೀವ್ರವಾಗಿ ತಳ್ಳಿ ಹಾಕ್ತಿದ್ದೆ. ಅವಳು ನನ್ನ ಹೆಂಡತಿ. ಅವಳು ನನ್ನ ಮನಸ್ಸಿನ ಆಳದಿಂದ ಪ್ರೀತಿಸಿದ್ದಾಳೆ. ಸ್ವಲ್ಪ ದಿನಗಳ ಮಟ್ಟಿಗೆ ನನ್ನಿಂದ ದೂರವಾಗಿರ್ಬೋದು, ಆದರೆ ಕಾಯಮಾಗಿ ಅಲ್ಲ. ನನ್ನ ಮನಸ್ಸು ಕೊಂಚ ಹಗುರಾಯಿತು. ಅವಳ ಮುಗ್ಧ ಸೌಂದರ್ಯ ನನ್ನ ಕಣ್ಣುಗಳ ಮುಂದೆ ಕುಣಿದಾಡುತ್ತಿತ್ತು. ಅವಳ ವಿಳಾಸ ಹುಡುಕುವುದು ಅಷ್ಟೇನೂ ಕಷ್ಟವಾಗಲಿಲ್ಲ. ಮೀಡಿಯಂ ದರ್ಜೆಯ ಕಾಲೋನಿಯಲ್ಲಿ ಎರಡು ಕೋಣೆಗಳ ಒಂದು ಸ್ವಚ್ಛವಾದ ಫ್ಲಾಟ್ ಅದಾಗಿತ್ತು. ಸುತ್ತಮುತ್ತ ಪ್ರಶಾಂತ ವಾತಾವರಣವಿತ್ತು. ಹೊರಗೆ ಇಟ್ಟಿದ್ದ ಹೂಕುಂಡಗಳಲ್ಲಿ ಬೆಳೆದಿದ್ದ ಗುಲಾಬಿ ಹೂಗಳ ಸುಗಂಧದಿಂದ ರಾಧಾಳ ಸುಗಂಧದ ಅನುಭವವಾಗ್ತಿತ್ತು. ನನಗೆ ರೋಮಾಂಚನವಾಯಿತು. ನಾನು ಕಾಲಿಂಗ್ ಬೆಲ್ ಒತ್ತೆ. ಒಳಗೆ ಗುಯಿಗುಡ್ತಿದ್ದ ಸಂಗೀತದ ಅಲೆಗಳು ನನ್ನ ಕಿವಿಗಳಿಗೆ ಅಪ್ಯಾಯಮಾನವಾಗಿದ್ದವು. ಒಳಗಿನಿಂದ ಬರ್ತಿದ್ದ ರಾಧಾಳ ಹೆಜ್ಜೆಗಳ ಸಪ್ಪಳವನ್ನು ನಾನು ಗುರುತಿಸ್ದೆ. ನನ್ನ ಎದೆ ಒಡೆದುಕೊಳ್ತಿತ್ತು. ನೀವಾ? ಎದುರಿಗೆ ನನ್ನನ್ನು ಕಂಡು ಅವಳು ಬೆಚ್ಚಿ ಬಿದ್ದಳು. ರಾಧಾ, ನಿನ್ನನ್ನು ಎಷ್ಟು ಕಡೆ ಹುಡುಕ್ತೆ, ನೀನು ಎಲ್ಲಿಯೂ ಸಿಗಲಿಲ್ಲ. ನೀನು ನನಗೆ ಆಲೋಚನೆ ಮಾಡಲು ಅವಕಾಶವನ್ನೇ ಕೊಡಲಿಲ್ಲ. ಇದ್ದಕ್ಕಿದ್ದಂತೆ ನನ್ನನ್ನು ಬಿಟ್ಟು ಹೊರಟುಬಿಟ್ಟೆ. ಇದ್ದಕ್ಕಿದ್ದಂತೆ ಏನಿಲ್ಲ, ಮೋಡಿ ಮಾಡಿಬಿಟ್ಟಿದ್ರಿ. ನನಗೆ ಅದರಿಂದ ಹೊರಬರೋಕೆ ಬಹಳ ಕಷ್ಟಪಡಬೇಕಾಯ್ತು. ಇನ್ನೂ ಸ್ವಲ್ಪ ದಿನ ನಿಮ್ಮ ಜೊತೆನೇ ಇದ್ದಿದ್ರೆ ಬದುಕೋದೇ ಕಷ್ಟವಾಗ್ತಿತ್ತು. ನಾನು ಸಾಯ್ಲಿ ಅಂತ ನೀವು ಕಾಯ್ತಿದ್ರಿ. ನಿಮ್ಮ ಕಡೆಯಿಂದ ಕೊಡಬಾರದ ಕಷ್ಟ ಕೊಟ್ರಿ. ನನಗೆ ಬಹಳ ನಾಚಿಕೆ ಆಗ್ತಿದೆ ರಾಧಾ. ನಾನು ಕೈ ಜೋಡಿಸ್ದೆ. ನಿನಗೆ ಮಾಡಿದ್ದ ಅನ್ಯಾಯಕ್ಕೆ ನಾನು ಸಾಕಷ್ಟು ಶಿಕ್ಷೆ ಅನ್ವಯಿಸಿದ್ದೀನಿ. ಆಗಿದ್ದನ್ನು ಮರೆತು ದಯವಿಟ್ಟು ಕ್ಷಮಿಸು. ಹ್ಞೂ, ನನಗಿಷ್ಟು ತೊಂದರೆ ಕೊಟ್ಟರು ನಿಮಗೆ ಸಾಲಿಲ್ಲ. ಅದಕ್ಕೆ ಈಗ ಹೊಸ ಕತೆ ಕಟ್ಟಿ ಹೇಳ್ತಿದ್ದೀರಿ. ಅವಳ ಧ್ವನಿ ಕಠೋರವಾಗಿತ್ತು. ನಿಮ್ಮ ಈ ಬಣ್ಣದ ಮಾತುಗಳು ನನ್ನನ್ನು ಬಹಳ ಅಳಿಸಿವೆ. ಇನ್ನು ಸಾಕು, ಇಲ್ಲಿಂದ ಹೊರಡಿ. ನಿಮ್ಮಂಥ ಕೀಳು ಮನುಷ್ಯನ ಜೊತೆ ಸಂಬಂಧ ಮುಂದುವರ್ಸೋಕೆ ನನಗಿಷ್ಟವಿಲ್ಲ. ನಾನು ಆಶ್ಚರ್ಯದಿಂದ ಅವಳನ್ನೇ ನೋಡ್ತಿದ್ದೆ. ನಿಮ್ಮ ಬುದ್ಧಿ ನನಗೆ ಚೆನ್ನಾಗೇ ಗೊತ್ತಿದೆ. ನಿಮ್ಮ ಸ್ವಾರ್ಥಕ್ಕಾಗಿ ನೀವು ಯಾವ ಮಟ್ಟಕ್ಕೆ ಬೇಕಾದರೂ ಇಳಿತೀರಿ. ನೀವು ಕೊಟ್ಟ ಒಂದೊಂದು ಪೆಟ್ಟು ನನಗೆ ಹಿಂದಿಗೂ ಮರೆಯೋಕ್ಕಾಗ್ತಿಲ್ಲ. ನನಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಕೊಡು ರಾಧಾ. ನನಗೆ ಏನು ಕೇಳೋಕ್ಕೂ ಇಷ್ಟವಿಲ್ಲ. ನಿಮ್ಮ ಜೊತೆ ಕಳೆದ ದಿನಗಳ ನೆನಪುಗಳನ್ನು ನನ್ನ ಮನಸ್ಸಿನಿಂದ ತೆಗೆದಾಕ್ಬಿಟ್ಟಿದ್ದೀನಿ. ನನ್ನನ್ನು ಒಳಗೆ ಕರೆಯೋಲ್ವಾ? ಮಾತು ಬದಲಾಯಿಸಲು ಹೇಳಿದೆ. ಆ ಅಧಿಕಾರ ನೀವು ಬಹಳ ಹಿಂದೆನೇ ಕಳ್ಕೊಂಡ್ಬಿಟ್ರಿ. ನಾನು ಮಾತಾಡಲಿಲ್ಲ.
ಈ ಪರಿಸ್ಥಿತಿ ನೀವೇ ತಂದ್ಕೊಂಡಿದ್ದು. ನಮ್ಮ ಪ್ರೀತಿ ಉಳಿಸ್ಕೊಳ್ಳೋಕೆ ನಾನು ಎಲ್ಲ ರೀತಿ ಪ್ರಯತ್ನ ಮಾಡಿದೆ. ನಾನು ಅಷ್ಟೆಲ್ಲ ಪ್ರಯತ್ನಿಸಿದ್ರೂ ನೀವೆಂದೂ ನನ್ನನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಲೇ ಇಲ್ಲ. ಸಹಿಸೋಕ್ಕಾಗುವಷ್ಟು ಸಹಿಸಿದೆ. ಇನ್ನೆಷ್ಟು ಸಹಿಸೋದು, ಇನ್ನೆಷ್ಟು ಬಾಗೋದು? ಬಾಗಿ ಬಾಗಿ ಕುಸಿಯತೊಡಗಿದೆ. ನಾನು ಕುಸಿಯದಂತೆ ನೀವು ರಕ್ಷಿಸಬಹುದು ಅಂತ ನಿಮ್ಮತ್ತ ಕೈ ಚಾಚಿದೆ. ಆದರೆ ನೀವು ನನ್ನನ್ನು ನಾಶ ಮಾಡೋಕ್ಕೆ ಸಿದ್ಧರಾಗಿದ್ರಿ. ನಾನು ಮಾತಾಡದೆ ಹಾಗೇ ನಿಂತಿದ್ದೆ. ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗ್ಲಿಲ್ವಲ್ಲ ಅಂತ ಪಶ್ಚಾತ್ತಾಪ ಆಗ್ತಿದೆ. ಅರ್ಥ ಮಾಡ್ಕೊಳ್ಳೋದಾದರೂ ಹೇಗೆ? ನೀವು ಸಜ್ಜನಿಕೆಯ ಮುಖವಾಡ ಹಾಕೊಂಡಿದ್ರಿ. ಇದೇ ಮುಖವಾಡದ ಆ ಕಾಂತಿಯಲ್ಲಿ ನಿಮ್ಮಂತಹ ಸಂಗಾತಿ ಪಡೆದು ಹೆಮ್ಮೆ ಪಟ್ಟಿದ್ದೆ. ಆದರೆ ನಾನೆಂತಹ ತಪ್ಪು ಮಾಡಿದೆ ಎಂದು ಮದುವೆಯ ನಂತರ ತಿಳಿಯಿತು. ನಾನು ನಿಮ್ಮನ್ನು ಅರಿತುಕೊಂಡಂತೆಲ್ಲ ನೀವು ಹಾಕೊಂಡಿದ್ದ ಮುಖವಾಡ ಕಳಚಿ ಬಿದ್ದಾಗ ನಿಮ್ಮ ನಿಜರೂಪ ಕಂಡು ನಾನು ದಂಗಾಗಿ ಹೋಗಿದ್ದೆ. ಆರಂಭದಲ್ಲಿ ಎಲ್ಲವೂ ಸರಿಯಾಗಿತ್ತು. ಮುಂದೆ ನೀವು ಆಗಾಗ ಹಲವು ದಿನಗಳವರೆಗೂ ನಾಪತ್ತೆ ಆಗ್ತಿದ್ರಿ. ಬಿಸ್ನೆಸ್ ಟೂರ್ ಎಂದು ನನಗೆ ನಂಬಿಸ್ತಿದ್ರಿ. ಇದ್ದಕ್ಕಿದ್ದಂತೆ ಒಂದು ದಿನ ನಿಮ್ಮ ಸೆಕ್ರೆಟರಿ ಕಾವ್ಯಾಳ ಸೊಂಟವನ್ನ ಬಳಸಿಕೊಂಡಿದ್ದನ್ನ ನೋಡಿರದಿದ್ರೆ ಇದುವರೆಗೂ ಅದೇ ಭ್ರಮೆಯಲ್ಲೇ ಬದುಕ್ತಿದ್ದೆ. ಕವಿತಾಳ ಒತ್ತಾಯದಿಂದ ಸೆಮಿನಾರ್ನಲ್ಲಿ ಪಾಲ್ಗೊಳ್ಳಲು ನಾನು ಹೋಟೆಲ್ಗೆ ಹೋದಾಗ ಅದೇ ಹೋಟೆಲ್ನಲ್ಲಿ ನಿಮ್ಮ ಬಿಸ್ನೆಸ್ ಟೂರ್ನ ರಹಸ್ಯ ಬಯಲಾಗಿತ್ತು. ನಿಮ್ಮ ತೋಳುಗಳಲ್ಲಿ ಬೇರೆ ಯಾರನ್ನೋ ನೋಡಿ ನನಗೆ ಆಕಾಶದಿಂದ ಧಪ್ಪನೆ ಬಿದ್ದಂತಾಗಿತ್ತು. ಆದರೆ ನಿಮ್ಮ ಮುಖದಲ್ಲಿ ಯಾವುದೇ ರೀತಿಯ ಗಾಬರಿ ಕಂಡು ಬರಲಿಲ್ಲ. ನಾನು ಏನನ್ನಾದರೂ ಹೇಳುವ ಮೊದಲೇ ನಾನು ಅಲ್ಲಿ ಇದ್ದುದಕ್ಕೆ ನೀವು ಸಾವಿರಾರು ಪ್ರಶ್ನೆಗಳನ್ನು ಕೇಳಿದ್ರಿ. ನಾನು ಬಯಸಿದ್ರೆ ನಿಮ್ಮ ಪ್ರತಿಯೊಂದು ಪ್ರಶ್ನೆಗೂ ಖಡಕ್ ಉತ್ತರವನ್ನೇ ಕೊಡ್ತಿದ್ದೆ. ಆದರೆ ನಿಮ್ಮ ವರ್ತನೆಯಿಂದ ನನ್ನ ಸೋಲೆ ಕಂಡುಬರ್ತಿತ್ತು. ನನ್ನ ಮೌನವನ್ನು ದೌರ್ಬಲ್ಯವೆಂದು ತಿಳಿದು ನಿಮಗೆ ಇಷ್ಟ ಬಂದ ಹಾಗೆ ಮಾಡತೊಡಗಿದ್ರಿ. ನಾನು ಸದ್ದಿಲ್ಲದೆ ಅಳುತ್ತಾ ನಿಮಗಾಗಿ ಕಾಯುತ್ತಾ ಮಂಚದ ಮೇಲೆ ಮಗ್ಗಲು ಬದಲಾಯಿಸ್ತಿದ್ದೆ. ಅತ್ತ ನೀವು ಬೇರೆಯವರ ತೋಳುಗಳಲ್ಲಿ ಬಂದಿಯಾಗಿರ್ತಿದ್ರಿ. ಅದೆಲ್ಲ ಆಗಿ ಹೋದ ಸಮಾಚಾರ. ನಾನು ಅದನ್ನೆಲ್ಲ ಮರ್ತ್ಬಿಟ್ಟಿದ್ದೀನಿ. ನಿಮಗೆ ಅದು ಸಾಮಾನ್ಯ ವಿಷಯ ಆಗಿರ್ಬೋದು, ಆದರೆ ನನಗೆ ನನ್ನದೆಲ್ಲ ಕಳೆದು ಹೋದ ನಿನ್ನೆ ಅಡಿ ಊತೋಗಿದೆ. ಆ ನೋವುಗಳನ್ನು ಇಂದಿಗೂ ಅನುಭವಿಸ್ತಾ ಇದ್ದೀನಿ. ನಮ್ಮ ಮದುವೆಯ ಮೊದಲ ವಾರ್ಷಿಕೋತ್ಸವವನ್ನು ನೆನಪು ಮಾಡ್ಕೊಳ್ಳಿ. ಅಂದು ನೀವು ಬೇಗನೆ ಮನೆಯಿಂದ ಹೊರಟ್ರಿ. ಅಂದು ಮಧ್ಯರಾತ್ರಿಯವರೆಗೂ ನಿಮಗಾಗಿ ಕಾಯ್ತಾ ಇದ್ದೆ. ಸಣ್ಣ ಸದ್ದಾದರೂ ಬಾಗಿಲ ಬಳಿ ಓಡ್ತಿದ್ದೆ. ನೀವು ಹತ್ತಿರದಲ್ಲೇ ಇದ್ದು ಬೇಕೆಂದೇ ನನ್ನನ್ನು ಸತಾಯಿಸ್ತಾ ಇರ್ಬೋದೆಂದು ಅಂದ್ಕೊಂಡಿದ್ದೆ. ಕೊನೆಗೂ ನೀವು ತೂರಾಡುತ್ತಾ ಮನೆಗೆ ಬಂದ್ರಿ. ನಾನು ಸಂಭಾಳಿಸ್ಕೊಂಡು ನಿಮ್ಮನ್ನ ಬೆಡ್ರೂಮಿಗೆ ಕರೆದುಕೊಂಡು ಹೋಗಿದ್ದೆ. ಅಂದು ನೀವು ಊಟ ಬೇಡ ಅಂದಿದ್ರಿ. ಬಹುಶಃ ಕಾವ್ಯ ಜೊತೆಗೆ ಹೋಟೆಲ್ನಲ್ಲಿ ತಿಂದು ಬಂದಿದ್ರಿ. ನಾನು ಬೇರೆ ರೂಮ್ಗೆ ಹೋಗ್ಬೇಕೆಂದುಕೊಳ್ಳುವಷ್ಟರಲ್ಲಿ ನೀವು ನನ್ನ ಮೇಲೆ ತೋಳದಂತೆ ಎರಗಿ ಹಿಡಿದುಕೊಂಡ್ರಿ. ಬಹಳ ಹೊತ್ತಿನವರೆಗೂ ನನ್ನನ್ನು ಕಚ್ಚಿ ಹಿಂಡಿ ಹಿಂಸೆ ಕೊಟ್ರಿ. ನಾನು ನಿಮ್ಮ ಮೃಗೀಯ ಹಿಡಿತದಲ್ಲಿ ಒದ್ದಾಡ್ತಿದ್ದೆ. ನಿಮ್ಮ ಹಿಂಸೆಯಿಂದ ದೇಹಕ್ಕೆ ಮನಸ್ಸಿಗೆ ಗಾಯವಾಗಿತ್ತು. ಅದನ್ನೆಲ್ಲ ಹೇಗೆ ಮರೆಯಲು ಸಾಧ್ಯ? ಸಾಕು ರಾಧಾ, ಸಾಕು. ನಾನು ಕಿವಿಗಳ ಮೇಲೆ ಕೈಯಿಟ್ಟು ಕೂಗಿದೆ. ನಾನು ಮಾಡಿದ ತಪ್ಪುಗಳು ವಿಷ ಸರ್ಪಗಳಾಗಿ ಪ್ರತೀ ಕ್ಷಣ ನನ್ನನ್ನು ಕಚ್ಚುತ್ತಾ ಇವೆ. ಇನ್ನು ಸಹಿಸಲು ಸಾಧ್ಯವಿಲ್ಲ. ಪ್ಲೀಸ್ ಇದೊಂದು ಬಾರಿ ನನ್ನನ್ನು ಕ್ಷಮಿಸು ಇನ್ಮುಂದೆ ನಿನಗೆ ಯಾವುದೇ ತೊಂದರೆ ಕೊಡಲ್ಲ ಅಂತ ಪ್ರಮಾಣ ಮಾಡ್ತೀನಿ. ನೀವು ನನ್ನನ್ನು ಎಷ್ಟು ಗೋಳು ಒಯ್ದುಕೊಂಡಿದ್ದೀರಿ ಅಂದರೆ ಇನ್ನೇನು ಬಾಕಿ ಇಲ್ಲ. ಹೂವಿನಂತಿರೋ ನನ್ನನ್ನು ಬೇಕೆಂದಾಗ ಹೊಸಿಗೆ ಹಾಕಿದ್ರಿ. ಹಾಸಿಗೆ ಬಿಟ್ಟರೆ ನನಗೆ ಬೇರೊಂದು ಅಸ್ತಿತ್ವ ಇದೆ ಅನ್ನೋದನ್ನು ತಿಳಿಯೋಕೆ ಎಂದೂ ಪ್ರಯತ್ನ ಪಡಲೇ ಇಲ್ಲ. ನಾನು ನಿಮ್ಮಂತೆಯೇ ಮನುಷ್ಯಳು. ನನ್ನ ದೇಹ ಮೂಳೆ ಮಾಂಸದ ತಡಿಕೆಯಾಗಿದೆ. ಅದರೊಳಗೆ ಹೃದಯ ಮಿಡಿಯುತ್ತಿದೆ. ನಿಮ್ಮ ಹಾಗೆ ಸುಖ ದುಃಖಗಳ ಅನುಭವ ಪಡೆಯುತ್ತದೆ. ಇದರ ಮಧ್ಯೆ ಗೆಳತಿ ಕವಿತಾ ನನಗೆ ಬಹಳ ಸಹಾಯ ಮಾಡಿದಳು. ಬದುಕಲು ಪ್ರೇರಣೆ ನೀಡಿದಳು. ಹೆಜ್ಜೆ ಹೆಜ್ಜೆಗೂ ಧೈರ್ಯ ತುಂಬುತ್ತಾ ಬಂದಳು. ಅವಳು ಭಾವನಾತ್ಮಕ ಬೆಂಬಲ ಕೊಡದೇ ಇದ್ದಿದ್ರೆ ನಾನಿಷ್ಟೊತ್ತಿಗೆ ಏನಾಗಿರ್ತಾ ಇದ್ನೋ. ನನ್ನ ಅಸ್ತಿತ್ವ ಉಳಿಸಿಕೊಳ್ಳಲು ನನ್ನ ಕಾಲುಗಳ ಮೇಲೆ ನಾನು ನಿಲ್ಲಲು ಪ್ರಯತ್ನ ಪಡ್ತಿದ್ದೆ. ಕವಿತಾ ನನಗೆ ಬಹಳಷ್ಟು ಸಹಾಯ ಮಾಡಿದಳು. ನಾನು ಕೆಲಸಕ್ಕೆ ಹೋಗುವುದು ನಿಮಗೆ ಸುತಾರಾಮ್ ಇಷ್ಟವಿರಲಿಲ್ಲ. ನಿಮ್ಮ ಸರಿ ಸಮನಾಗಿ ನಾನು ನಿಲ್ಲುವುದನ್ನು ನೋಡಿ ನೀವು ವಿಚಲಿತರಾದ್ರಿ. ಅಂದಾಗೆ ನನ್ನ ಕಣ್ಣೀರಿನಿಂದ ನಿಮ್ಮ ಅಹಂಗೆ ತೃಪ್ತಿ ಆಗ್ತಿತ್ತು. ಇಲ್ಲದೇ ಇದ್ದಿದ್ರೆ ನೀವು ಹತಾಶೆಯಿಂದ ಚಟಪಡಿಸ್ತಾ ಇದ್ರಿ. ನನ್ನ ಎಲ್ಲ ತಪ್ಪುಗಳನ್ನು ಒಪ್ಕೋತೀನಿ. ನಿನಗೆ ಇಷ್ಟ ಬಂದ ಶಿಕ್ಷೆ ಕೊಡು, ಆದರೆ ದಯವಿಟ್ಟು ಮನೆಗೆ ಬಾ. ನಾನು ಅಸಹಾಯಕತೆಯಿಂದ ವಿನಂತಿಸಿದೆ. ಯಾವ ಮನೆ? ಅವಳು ಸಿಟ್ಟಿಗೆದ್ದಳು. ಕಲ್ಲು ಇಟ್ಟಿಗೆಯಿಂದ ನಿರ್ಮಿಸಲಾದ ಆ ನಿರ್ಜೀವ ಕಟ್ಟಡನ? ಅದರಲ್ಲಿ ನಿಮ್ಮ ತೊಗಲಕ್ ದರ್ಬಾರ ಮಾತ್ರ ನಡೆಯೋದು. ನಿಮಗೆ ಯಾವುದು ಇಷ್ಟವೋ ಅದೇ ಆಗುತ್ತೆ. ಬೆಡ್ರೂಮಿನಿಂದ ಹಿಡಿದು ಡ್ರಾಯಿಂಗ್ ರೂಮ್ನ ಅಲಂಕಾರದವರೆಗೂ ನಿಮ್ಮಿಷ್ಟದಂತೆಯೇ ನಡೀತಾ ಇತ್ತು. ನಾನು ಯಾವ ಬಣ್ಣದ ಸೀರೆ ಉಡಬೇಕು, ಯಾವ ಅಡುಗೆ ಮಾಡಬೇಕು ಅಂತ ನೀವೇ ಹೇಳ್ತಿದ್ರಿ. ನನಗೆ ಯಾವುದು ಇಷ್ಟ ಅಂತ ನೀವು ಕೇಳ್ತಿರ್ಲಿಲ್ಲ. ನಾನು ಟಿ ವಿ ನೋಡಲು ಕುಳಿತರೆ ನೀವು ರಿಮೋಟ್ ಕಿತ್ಕೊಳ್ತಾ ಇದ್ರಿ. ನನ್ನ ಇಷ್ಟವಾದ ಕಾರ್ಯಕ್ರಮಗಳು ನಿಮಗೆ ಹಿಡಿಸ್ತಿರ್ಲಿಲ್ಲ. ಅಲ್ಲಿ ನನ್ನ ಅಸ್ತಿತ್ವವೇ ಕಂಡು ಬರ್ತಿರ್ಲಿಲ್ಲ. ನನ್ನ ವಿಚಾರಗಳು, ನನ್ನ ಭಾವನೆಗಳು, ನನ್ನ ಅಸ್ತಿತ್ವ ನಿಮ್ಮ ವಿಶೇಷ ನಡವಳಿಕೆಯಲ್ಲಿ ಮುಚ್ಚಿ ಹೋಗ್ತಿತ್ತು. ನಿಮ್ಮ ಹಿಟ್ಲರ್ ದರ್ಬಾರ್ನಲ್ಲಿ ನನ್ನ ಬದುಕು ಅಸಹನೀಯವಾಗಿತ್ತು. ಆ ಕತ್ತಲು ಕೋಣೆಯಲ್ಲಿ ನನಗೆ ಉಸಿರು ಕಟ್ತಿತ್ತು. ಆದ್ದರಿಂದ ನಿಮ್ಮಿಂದ ಬಹಳ ದೂರ ಹೊರಟಿದ್ದೇನೆ. ಯಾಕಂದರೆ ನನಗೆ ಬೇಕಾದಂತೆ ನೆಮ್ಮದಿಯಾಗಿ ಎರಡು ಕ್ಷಣ ಬದುಕ್ಬೋದು. ಈಗ ನೀನೇನು ಬಯಸ್ತೀಯೋ ಹಾಗೆ ಆಗುತ್ತೆ. ನಿನ್ನ ಇಷ್ಟಕ್ಕೆ ವಿರುದ್ಧವಾಗಿ ನಾನು ಒಂದು ಹೆಜ್ಜೆನೂ ಇಡಲ್ಲ. ನೀನು ಮನೆ ಬಿಟ್ಟು ಹೋದ್ಮೇಲೆ ಅದು ಪಾಳು ಬಂಗ್ಲೆ ಅಂತಾಗಿದೆ. ಮಗಳ ಕಿಲಕಿಲ ನಗುವನ್ನು ಕೇಳಲು ಮನಸ್ಸಾಗುತ್ತಿದೆ. ಆ ಪಾಳು ಮನೆಯನ್ನ ಮತ್ತೆ ಸುಂದರ ಮನೆಯನ್ನಾಗಿ ಮಾಡಬಾರದ? ನನ್ನ ಗಂಟಲು ತುಂಬಿ ಬಂದಿತ್ತು. ನಿಮ್ಮ ಕೊಳಕು ನಾಲಿಗೆಯಿಂದ ಮಗಳ ಹೆಸರೆತ್ತಬೇಡಿ. ಅವಳ ಧ್ವನಿಯಲ್ಲಿ ದ್ವೇಷ ತುಂಬಿತ್ತು. ಭೌತಿಕ ಸುಖ ಮತ್ತು ರಾಸಾಯನಿಕ ಪ್ರಕ್ರಿಯೆಯಿಂದ ಯಾರಾದರೂ ಅಪ್ಪ ಎನಿಸಿಕೊಳ್ಳೋ ಹಕ್ಕನ್ನು ಪಡೆಯಲ್ಲ. ಮಕ್ಕಳಿಗಾಗಿ ಬಹಳಷ್ಟು ತ್ಯಾಗ ಮಾಡಬೇಕಾಗುತ್ತೆ. ನಾನು ಗರ್ಭಿಣಿಯಾದಾಗ ನೀವು ನನ್ನ ಗರ್ಭದಲ್ಲಿ ಬೆಳೀತಾ ಇರೋದು ನನ್ನ ರಕ್ತ ಅಲ್ಲ, ನನ್ನ ಬಾಸ್ತು ಎಂದು ಗಂಟಲು ಹರಿದುಕೊಂಡು ಕಿರ್ಚಾಡಿದ್ರಿ. ನಿಮ್ಮ ವರ್ತನೆ ಕಂಡು ನಾನು ಸ್ತಂಭೀಭೂತಳಾಗಿದ್ದೆ. ನೀವೇನೋ ಸುಲಭವಾಗಿ ಅದೆಲ್ಲ ಹೇಳ್ಬಿಟ್ರಿ. ಆದರೆ ನನ್ನ ಹೃದಯದಲ್ಲಿ ಆಳವಾದ ಗಾಯವಾಗಿತ್ತು. ನಿಮ್ಮ ನಾಲ್ಗೆನ ಸೀಳಬೇಕು ಅಂತ ಅನಿಸಿತ್ತು. ಆದರೆ ಸಂಸ್ಕಾರ ನನ್ನ ಕೈ ಕಟ್ಟಿ ಹಾಕಿತ್ತು. ನಾನು ಗರ್ಭಪಾತ ಮಾಡಿಸ್ಕೊಳ್ಬೇಕೆಂದು ನನ್ನ ಮೇಲೆ ಹಲವಾರು ಆರೋಪಗಳನ್ನು ಹೊರಿಸಿ ಒತ್ತಾಯ ಮಾಡಿದ್ರಿ. ಆದರೆ ನಾನು ಮಗುವಿಗೆ ಜನ್ಮ ಕೊಡಲು ದೃಢ ಸಂಕಲ್ಪ ಮಾಡಿದೆ. ಪ್ರಸವದ ಕೋಣೆಯಲ್ಲಿ ನಾನು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾಗ ನೀವು ಕಾವ್ಯಳೊಂದಿಗೆ ಮೋಜು ಮಾಡ್ತಿದ್ರಿ. ನಾನು ಯಾವ ಸ್ಥಿತಿಯಲ್ಲಿ ಇದ್ದೇನೆಂದು ನೋಡಲು ಒಮ್ಮೆಯೂ ಬರಲಿಲ್ಲ. ನಾನು ಸತ್ತೋದ್ರೆ ನಿಮ್ಮ ದಾರಿಗೆ ಯಾವುದೇ ಅಡ್ಡಿ ಇರುವುದಿಲ್ಲ ಎಂದ್ಕೊಂಡ್ರಿ. ಇಂತಹ ಕಷ್ಟದ ಸಮಯದಲ್ಲಿ ಕವಿತಾ ಸಹಾಯ ಮಾಡದೇ ಇದ್ದಲ್ಲಿ ನಾನು ಸತ್ತೋಗ್ತಿದ್ದೆ. ನನಗೆ ತೊಂದರೆಗಳನ್ನು ಕೊಡಲು ನೀವು ಹೊಸ ಹೊಸ ವಿಧಾನಗಳನ್ನು ಹುಡುಕಿದ್ರಿ. ನೀವು ಆಗಾಗ ನನ್ನನ್ನು ಕಾವ್ಯಳೊಂದಿಗೆ ಹೋಲಿಕೆ ಮಾಡ್ತಿದ್ರಿ. ನಿಮ್ಮ ದೃಷ್ಟಿಯಲ್ಲಿ ನನ್ನ ಮುಖ, ಲಿಪ್ಸ್ಟಿಕ್ ಹಚ್ಚುವ ರೀತಿ, ಹೇರ್ ಸ್ಟೈಲ್, ಡ್ರೆಸ್ ಮತ್ತು ಫಿಗರ್ ಎಲ್ಲವೂ ಅವಳ ಮುಂದೆ ಭಾರೀ ಸಪ್ಪೆ. ನನ್ನ ಪ್ರತಿಯೊಂದು ವಿಷಯದಲ್ಲೂ ತಪ್ಪು ಹುಡುಕುವುದು ನಿಮಗೆ ಅಭ್ಯಾಸವಾಗೋಗಿತ್ತು. ಮೂರ್ಖಳು, ಹುಚ್ಚಳು, ಬುದ್ಧಿ ಇಲ್ಲದವಳು, ನಿಮ್ಮ ಬಾಯಿಂದ ಹೊರಬಂದ ಇಂತಹ ಎಷ್ಟೋ ಶಬ್ದಗಳು ಬಾಣಗಳಂತೆ ನನ್ನ ಹೃದಯವನ್ನು ಹಿರಿದಿವೆ. ನಾನು ನಿಮ್ಮ ಶಬ್ದಾಲಂಕಾರದ ಅಗ್ನಿಯ ದಳದೊಳಗೆ ಕೊತ ಕೊತನೆ ಕುದಿಯುತ್ತಿದ್ದೆ. ನಾನು ಅಷ್ಟು ಕೆಟ್ಟದಾಗಿದ್ದಿದ್ರೆ ನನ್ನನ್ನು ಯಾಕೆ ಮದುವೆ ಆದ್ರಿ ಎಂದು ಕೇಳಿದ್ರೆ ನನ್ನ ಮೇಲೆ ರೇಗಾಡ್ತಿದ್ರಿ. ನನಗೆ ಈ ಜೀವನದಿಂದ ಬೇಸರ ಬಂದಿತ್ತು. ನನ್ನನ್ನು ಕತ್ತಲೆಯ ಕೊಠಡಿಯಲ್ಲಿ ಮುಚ್ಚಿ ಹಾಕಿದಂತೆ ಅನ್ನಿಸ್ತಿತ್ತು. ನನ್ನ ಕಣ ಕಣವನ್ನ ವಿಷದ ಚೇಳುಗಳು ಕಚ್ಚಿದಂತಿತ್ತು. ನನ್ನ ರಕ್ತದಲ್ಲಿ ವಿಷ ಕರಗಿ ಹೋಗಿತ್ತು. ಉಸಿರು ನಿಂತು ಹೋಗಿತ್ತು. ಅಂತಹ ಸ್ಥಿತಿಯಲ್ಲಿ ನನ್ನ ಮಗಳ ಜೀವನ ಹಾಳಾಗುವುದು ಇಷ್ಟವಿರಲಿಲ್ಲ. ನಾನು ಅನುಭವಿಸಿದ ಕಷ್ಟಗಳು ನನ್ನ ಮಗಳಿಗೆ ಉಂಟಾಗಬಾರ್ದು. ನೀವಾಗೇ ಇಲ್ಲಿಂದ ಹೊರಟೋಗಿ, ಇಲ್ಲದೇ ಇದ್ರೆ ನಿಮ್ಮಂತಹ ನಾಚಿಕೆಗೆಟ್ಟ ಮನುಷ್ಯನನ್ನ ಕುತ್ತಿಗೆ ಹಿಡಿದು ಹೊರಗೆ ತಳ್ಳುವುದು ನನಗೆ ಚೆನ್ನಾಗೇ ಗೊತ್ತು. ಮತ್ತೆ ಇನ್ನೊಂದು ವಿಷಯ, ನನ್ನತ್ತ ಬೆರಳು ತೋರಿಸಿ ಹುಲಿಯಂತೆ ಗರ್ಜಿಸಿದಳು. ಮುಂದೆ ಮರೆತು ಇತ್ತ ಕಡೆ ತಲೆ ಹಾಕಬೇಡಿ, ಹಾಗೇನಾದರೂ ಬಂದರೆ ಉಳಿದಿರುವ ಜೀವನವನ್ನು ಜೈಲಿನಲ್ಲಿ ಕೊಳೆಯುವಂತೆ ಮಾಡಿಬಿಡ್ತೀನಿ ಎಂದು ಹೇಳಿ ನನ್ನತ್ತ ನೋಡದೆ ಒಳಗೆ ಹೋಗಿ ನನ್ನ ಮುಖಕ್ಕೆ ರಪ್ಪನೆ ಬಡಿದಂತೆ ಬಾಗಿಲನ್ನು ಹಾಕೊಂಡಳು. ನಾನು ಏನು ಮಾಡಲು ತೋಚದೆ ಹಾಗೇ ನಿಂತೇ ಇದ್ದೆ. ಮನುಷ್ಯನ ತಪ್ಪುಗಳು ನೆರಳಿನಂತೆ ಅವನನ್ನು ಹಿಂಬಾಲಿಸುತ್ತಲೇ ಇರುತ್ತವೆ. ಲಕ್ಷ ಪ್ರಯತ್ನಗಳ ನಂತರ ಪರಿಣಾಮವನ್ನು ಅನುಭವಿಸದೆ ಅವುಗಳಿಂದ ಅವನಿಗೆ ಮುಕ್ತಿ ಸಿಗುವುದಿಲ್ಲ. ನಿನ್ನೆ ನಾನು ಯಾರ ಮೌಲ್ಯವನ್ನು ಅರಿತಿರಲಿಲ್ಲ, ಇಂದು ಅವರ ದೃಷ್ಟಿಯಲ್ಲಿ ನನಗೇ ಮೌಲ್ಯವಿಲ್ಲ. ಈ ಪ್ರಪಂಚ ಬಾವಿಯಂತೆ, ನಾವು ಹೇಗೆ ಕೂಗುತ್ತೇವೋ ಅದರಂತೆಯೇ ಪ್ರತಿಧ್ವನಿ ಬರುತ್ತದೆ. ನಾವು ಹೇಗೆ ಬೀಜ ಬಿತ್ತುತ್ತೇವೋ ಹಾಗೆಯೇ ಬೆಳೆಯನ್ನು ಕತ್ತರಿಸುತ್ತೇವೆ. ಏಕಾಂತತೆಯ ಕಲ್ಪನೆ ನನ್ನ ಕಣ್ಣುಗಳಲ್ಲಿ ಸಾವಿನ ನೆರಳನ್ನು ಹೊತ್ತು ತಂದಿತ್ತು. ಅಲೆಮಾರಿ ಮೋಡದಂತೆ ನನ್ನನ್ನು ನಾನು ಎಳೆದುಕೊಳ್ಳುತ್ತಾ ಅಪರಿಚಿತ ರಸ್ತೆಯಲ್ಲಿ ಹೊರಟೆ. ಹೇಗೇ ಇದ್ದರೂ ಈಗ ಇದೇ ನನ್ನ ಜೀವನ. ನನ್ನ ತಪ್ಪುಗಳ ಬಗ್ಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲೇಬೇಕಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.